Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಆರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. hosabelaku ಕೊನೆಯ ಭಾಗ ಹೇಳು. ಸೌಮ್ಯ ತನ್ನ ಮಾತಿನಿಂದ ಇವರಿಗೆ ಬೇಜಾರಾಯಿತು ಎಂದು ಅರಿತು, ಅದು ಹಾಗಲ್ಲ, ನನ್ನ ಮಾತಿನ ಅರ್ಥ ಎಂದು ಹೇಳುತ್ತಿದ್ದರೂ ಸಂತೋಷ್ ಕೋಪದಿಂದ ಹೊರಗಡೆ ಹೋಗಿಬಿಡುತ್ತಾನೆ. ಸೌಮ್ಯ ದುಃಖ ಪಡುತ್ತಾ, ನಾನು ತಪ್ಪು ಮಾಡಿಬಿಟ್ಟೆ, ಇವರಿಗೆ ಅವಮಾನ ಆಯಿತು, ಛೇ ನನಗೇನು ಆಗುತ್ತಿದೆ ಎಂದು ಬಿಕ್ಕುತ್ತಾ ಮಲಗಿಬಿಡುತ್ತಾಳೆ. ಸಂತೋಷ್ ಮನೆಯ ಹೊರಗಡೆ ಬಂದು ಕುಳಿತಿರುವುದು ನೋಡಿ ಶಂಕರ್ ಅವರು ಬಂದು ಅವನ ತಲೆ ಸವರುತ್ತಾ, ಯಾಕೋ ಮಗನೇ ಒಬ್ಬನೇ ಕುಳಿತಿದ್ದೀಯಾ, ನಿದ್ದೆ ಬರ್ಲಿಲ್ವಾ ಏನು ಎಂದು ಕಾಳಜಿಯಿಂದ ಕೇಳಿದಾಗ ಸಂತೋಷ್ ದುಃಖದಿಂದ, ಅಪ್ಪ ನನ್ನ ಪ್ರೀತಿಯ ಹುಡುಗಿ ಸಿಕ್ಕಳು ಎಂದು ಸಂತೋಷದಿಂದ ಮುಲ್ಲಂಗಿ ಮುಖದೊಳಗೆ ಏನೋ ಒಂದು ಕಿಸ್ ಕೊಟ್ಟರೆ ನಿನಗೆ ನಾಚಿಕೆ ಆಗಲ್ವಾ ಅಂತಾಳೆ ಎಂದು ಚಿಕ್ಕ ಮಕ್ಕಳು ಪಾಠ ಒಪ್ಪಿಸುವಂತೆ ತಂದೆಗೆ ಹೇಳುತ್ತಿರುವವನನ್ನು ನೋಡಿ ಶಂಕರ್ ಅವರು ನಗುತ್ತಾ, ಬೇಜಾರಾಗಬೇಡವೋ, ಆ ಹುಡುಗಿ ತ್ಯಾಗದ ಹುಚ್ಚಲ್ಲಿ ಹೀಗೆಲ್ಲ ಮಾತನಾಡಿದ್ದಾಳೆ, ಅವಳಿಗೆ ಏನೋ ಭಯ ಕಾಡುತ್ತಿದೆ, ಅದಕ್ಕೆ ಹಾಗೆಲ್ಲ ಅಂದಿರಬೇಕು, ನೀನು ಬೇಜಾರಾಗಬೇಡ, ಹಾಗೆ ಆದಷ್ಟು ಬೇಗ ಸತ್ಯ ಹೇಳಿ ನನಗೆ ಮೊಮ್ಮಗು ಕೊಡುವ ಬಗ್ಗೆ ಯೋಚಿಸಿ ತಿಳಿತಾ ಎಂದಾಗ ಸಂತೋಷ್, ತೂ ಹೋಗಿ ಅಪ್ಪ, ನನಗೆ ಇಷ್ಟು ಬೇಗ ಮಗುನಾ, ನಾನೇ ಇನ್ನ ಮಗು ಎಂದು ಹೇಳಿದಾಗ ಶಂಕರ್ ಅವರು ಅವನ ತಲೆಗೆ ಹೊಡೆಯುತ್ತಾ, ಹೌದು ಮಗು ಇರು, ನಿಮ್ಮ ಅಮ್ಮನಿಗೆ ಹೇಳುತ್ತೇನೆ ಎಂದಾಗ ಸಂತೋಷ್, ಹೌದಾ, ಏನಂತ ಎಂದು ನೋಡುತ್ತಾನೆ. ಲಕ್ಷ್ಮಿ, ನನ್ನ ಬಂದೂಕು ತೆಗೆದುಕೊಂಡು ಬಾರೆ ಎಂದು ಜೋರಾಗಿ ಹೇಳಿದಾಗ ಅಯ್ಯೋ ಅಪ್ಪ ಎಂದು ಅಲ್ಲಿಂದ ಎದ್ದು ರೂಮಿಗೆ ಓಡುತ್ತಾನೆ. ಶಂಕರ್ ಅವರು ನಗುತ್ತಾ, ಮುಂಡೇದು ಯಾವುದಕ್ಕೂ ಹೆದರಲ್ಲ, ಆದರೆ ನನ್ನ ಬಂದೂಕಿಗೆ ಹೆದರಿ ಸಾಯುತ್ತಾನೆ, ಇದೇ ಭಯ ಇರಲಿ ಎಂದು ನಗುತ್ತಾ ಒಳಗೆ ಹೋಗುತ್ತಾರೆ. ರೂಮಿಗೆ ಬಂದ ಸಂತೋಷ್, ನೋಡುತ್ತಾ ಇರು ಮುಲ್ಲಂಗಿ, ಇನ್ನು ನೀನೇ ಬಂದು ನನ್ನ ಮುದ್ದು ಮಾಡಬೇಕು, ಅಲ್ಲಿಯವರೆಗೆ ನಿನಗೆ ಟಚ್ ಸಹ ಮಾಡುವುದಿಲ್ಲ. ಆದರೂ ಅಪ್ಪ ಏನೇಳಿದರು, ಇವಳಿಗೂ ನನ್ನ ಕಳೆದುಕೊಳ್ಳುವ ಭಯ ಸ್ಟಾರ್ಟ್ ಆಗಿದೆಯಾ? ಹಾಗಾದರೆ ಆದಷ್ಟು ಬೇಗ ನನ್ನ ಒಪ್ಪಿಕೊಂಡು ನನ್ನ ಬಳಿ ಬರುತ್ತಾಳೆ ಅಂತಾಯಿತು. ಎಷ್ಟೇ ಆದರೂ ಈ ಸ್ಮಾರ್ಟ್ ಬಾಯ್ನ ನೋಡಿದರೆ ಯಾರಿಗೇ ಆಗಲಿ ಪ್ರೀತಿ ಆಗುತ್ತೆ, ಇನ್ನು ಈ ಮುಲ್ಲಂಗಿಗೆ ಆಗೋದಿಲ್ವಾ? ಅದೇಗಾಗೋದಿಲ್ಲ, ನಾನು ನೋಡುತ್ತೀನಿ, ಆದರೂ ನನ್ನ ಹೆಂಡತಿ ಎಷ್ಟು ಮುದ್ದು ಅಲ್ವಾ ಎಂದು ಖುಷಿಪಡುತ್ತಾ ಮಲಗಿಬಿಡುತ್ತಾನೆ. ಬೆಳಗ್ಗೆ ಸೌಮ್ಯ ಕಾಫಿ ಹಿಡಿದು ಬಂದು ಎಬ್ಬಿಸಿದಾಗ ಸಂತೋಷ್, ನನಗೆ ಕಾಫಿ ಬೇಡ, ನಾನು ನನ್ನ ಹುಡುಗಿಯನ್ನು ಭೇಟಿ ಮಾಡಲು ಹೊರಟಿದ್ದೇನೆ ಎಂದು ಅವಳ ಮುಖವನ್ನು ನೋಡದೆ ಹೊರಟು ಹೋಗುತ್ತಾನೆ. ಸೌಮ್ಯ ಬೆಡ್ ಮೇಲೆ ಕುಸಿದು ಕುಳಿತು ಅಳುತ್ತಾ, ಇವರಿಗೆ ನನ್ನ ಮೇಲೆ ಕೋಪ, ಆದರೆ ಕಾಫಿ ಕುಡಿಯದೆ ಹೋಗುವಷ್ಟು ಅವಸರ ಏನು ಎಂದು ದುಃಖಿಸುತ್ತಾ ಕುಳಿತು ಬಿಡುತ್ತಾಳೆ. ಸಂತೋಷ್ ಸನಿಹಾಳಿಗೆ ಕಾಲ್ ಮಾಡಿ ಭೇಟಿಯಾಗಿ ಎಲ್ಲ ವಿಚಾರ ತಿಳಿಸಿದಾಗ ಸನಿಹಾ ಹಣೆ ಬಡಿದುಕೊಳ್ಳುತ್ತಾ, ಅಯ್ಯೋ ಈ ಅಕ್ಕ ಒಬ್ಳು ಯಾವಾಗಲೂ ಬೇರೆಯವರ ಸುಖ ಸಂತೋಷ ಎಂದು ತನ್ನ ಖುಷಿಯನ್ನು ತ್ಯಾಗ ಮಾಡಿಬಿಡುತ್ತಾಳೆ. ಆದರೆ ಈ ಬಾರಿ ಹಾಗೆ ಆಗಲು ನಾನು ಬಿಡುವುದಿಲ್ಲ. ಭಾವ, ಯೋಚಿಸಬೇಡಿ, ಅಕ್ಕನೇ ಬಂದು ತನ್ನ ಪ್ರೀತಿ ವ್ಯಕ್ತಪಡಿಸುವಂತೆ ಮಾಡುತ್ತೇನೆ ಎಂದಾಗ ಸಂತೋಷ್, thank you Sanu, ನಿನಗೆ ಎಷ್ಟು ತಿಳುವಳಿಕೆ ಇದೆ, ಆ ಮುಲ್ಲಂಗಿಯ ಬದಲು ನೀನೇ ನನ್ನ ಹೆಂಡತಿ ಆಗಬಾರದಿತ್ತಾ ಎಂದು ತಮಾಷೆ ಮಾಡಿದಾಗ ಸನಿಹಾ ನಾಚುತ್ತಾ, ಭಾವ this is too much ಎಂದು ಉಸಿಕೋಪದಿಂದ ನೋಡಿದಾಗ ಸಂತೋಷ್ ನಗುತ್ತಾ, ಅಯ್ಯೋ ಕೋಪ ಮಾಡ್ಕೋಬೇಡವೇ ನನ್ನ ಮುದ್ದು ನಾದಿನಿ ಎಂದು ಅವಳ ಕೆನ್ನೆ ಹಿಂಡಿದಾಗ, ಅಯ್ಯೋ ನೀವು ಹೀಗೆ ಲೂಸ್ ಲೂಸ್ ಥರ ಆಡೋದಕ್ಕೆ ನಮ್ಮ ಅಕ್ಕ ನಿಮ್ಮನ್ನ ಬೇರೆ ಅವರಿಗೆ ತಗಲಾಕಲು ಯೋಚಿಸುತ್ತಿರಬಹುದು ಎಂದು ಹೊಡೆಯುತ್ತಾಳೆ. ಸಂತೋಷ್, ಅಯ್ಯೋ ನಿನ್ನ ಡೇಂಜರ್ ಇದೆಯಾ, ನನ್ನೇ ಲೂಸ್ ಅಂತೀಯಾ ಎಂದು ಹೇಳಿದಾಗ ಸನಿಹಾ ಸಾರಿ ಸಾರಿ ಎಂದು ಅವನ ಕಿವಿ ಹಿಡಿದಾಗ ಸಂತೋಷ್, ಅಯ್ಯೋ ಕೋತಿಗಳ, ಇಬ್ಬರೂ ಒಂದೇ ಥರ ಮಾಡ್ತಿರಲ್ಲೇ, ನಿಮ್ಮ ಅಕ್ಕನೂ ಸಾರಿ ಕೇಳಲು ನನ್ನ ಕಿವಿಯನ್ನೇ ಹಿಡಿಯುತ್ತಾಳೆ, ನೀನೂ ಸಹ ನನ್ನ ಕಿವಿ ಹಿಡಿತೀಯಾ ಎಂದು ರೇಗಿಸಿದಾಗ ಸನಿಹಾ ನಗುತ್ತಾ, ಹೌದು ನಾವಿಬ್ಬರೂ ಚಿಕ್ಕ ವಯಸ್ಸಿನಿಂದ ಹಾಗೆ ಎಂದು ನಗುತ್ತಾಳೆ. ಸಂತೋಷ್ ಸಹ ನಗುತ್ತಾ, ಸರಿ ನಿಮ್ಮ ಅಕ್ಕನಿಗೆ ಬುದ್ಧಿ ಹೇಳಿ ಸರಿ ಮಾಡುತ್ತಾಯೇ, ನಮ್ಮಪ್ಪ ಬೇರೆ ಮೊಮ್ಮಗು ಅಂತ ಕಾಡುತ್ತಿದ್ದಾರೆ ಎಂದು ಹೇಳಿದಾಗ ಸನಿಹಾ ನಗುತ್ತಾ, don't worry my dear ಜೀಜು, I will solve this problem, ಆದರೆ ಅದಕ್ಕೆ ಬದಲಾಗಿ ನೀವು ಸಹ ನನಗೆ ಸಹಾಯ ಮಾಡಬೇಕು ಎಂದು ಕೆನ್ನೆ ಉಬ್ಬಿಸಿ ಕೇಳಿದಾಗ ಸಂತೋಷ್, ಖಂಡಿತ ಆ ಡಾಕ್ಟರ್ನ ರಿಪೇರಿ ಮಾಡಬೇಕು, ಹಾಗೆ ಈ ನನ್ನ ಮುದ್ದು ರಾಜಕುಮಾರಿಯನ್ನು ಮದುವೆ ಆಗಲು ಒಪ್ಪಿಸಬೇಕು ಅಷ್ಟೇ ತಾನೇ, ಚಿಂತಿಸಬೇಡ ನಾನು ಮಾಡುತ್ತೇನೆ ಎಂದರು. ಸನಿಹಾ, ಬಾವಾ ನೀವೇನಾದರೂ ಮೆಕ್ಯಾನಿಕ್ ಇದ್ದೀರಾ ಎಂದು ಕೇಳಿದಾಗ ಸಂತೋಷ್ ನಗುತ್ತಾ, ಇಲ್ಲ ಯಾಕೆ ಎನ್ನುತ್ತಾನೆ. ಸನಿಹಾ ತಮಾಷೆ ಮಾಡುತ್ತಾ, ಮತ್ತೇನ್ ಬಾವಾ ನನ್ನ ಪ್ರೀತಿಯ ಮಹೇಶ್ಗೆ ರಿಪೇರಿ ಮಾಡ್ತೀನಿ ಅಂತೀರಿ ಎಂದು ಮುಖ ತಿರುವಿದಾಗ ಸಂತೋಷ್, ಯಪ್ಪ ಈ ಹುಡುಗಿಯರು ಯಾಕೆ ಹೀಗೆ ಒಂದು ಗಳಿಗೆ ಒಬ್ಬರ ಪರ ಮಾತನಾಡಿದರೆ ಮರುಕ್ಷಣ ಮತ್ತೊಬ್ಬರ ಪರ ಎಂದಾಗ ಸನಿಹಾ, ಹೌದು ನಾವು ಹಾಗೆ ಎಂದು ಕಣ್ಣು ಹೊಡೆಯುತ್ತಾಳೆ. ಸಂತೋಷ್, ಸರಿ ಪುಟ್ಟ ನಾನಿನ್ನು ಬರುತ್ತೇನೆ ಬಾಯ್ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಸನಿಹಾ, ಅಕ್ಕ you are really lucky ಕಣೆ, ನಿನಗೆ ಚಿನ್ನದಂತಹ ಗಂಡ ಸಿಕ್ಕಿದ್ದಾನೆ, ಆದರೆ ಲೂಸು ಕಣೆ ನೀನು, ಒಳ್ಳೆ ತ್ಯಾಗಮೂರ್ತಿ ಥರ ಬಿಟ್ಟು ಕೊಡ್ತಾಳಂತೆ, ಮೊದಲು ಇವಳಿಗೆ ಸರಿ ಮಾಡಬೇಕು ಎಂದು ಬ್ಯಾಗ್ ಹಿಡಿದು ಸೌಮ್ಯಾಳ ಮನೆಯತ್ತ ಹೆಜ್ಜೆ ಹಾಕುತ್ತಾಳೆ. ಮನೆಗೆ ಬಂದ ಸನಿಹಾಳನ್ನು ಅಕ್ಕರೆಯಿಂದ ಮಾತನಾಡಿಸಿದ ಶಂಕರ್ ಹಾಗೂ ಲಕ್ಷ್ಮಿ ಸೌಮ್ಯಾಳ ವಿಚಾರ ತಿಳಿಸಿದಾಗ ಸನಿಹಾ, ಯೋಚಿಸಬೇಡಿ ಮಾವ, ಅಕ್ಕನ ಜೊತೆಗೆ ಮಾತನಾಡಿ ಎಲ್ಲ ಸರಿ ಮಾಡುತ್ತೇನೆ ಎಂದು ಸೌಮ್ಯಾಳ ರೂಮಿಗೆ ಹೋಗುತ್ತಾಳೆ. ಸೌಮ್ಯ ಕಾರಿಡಾರ್ನಲ್ಲಿ ನಿಂತು ಯೋಚಿಸುತ್ತಾ ನಿಂತಿದ್ದು ನೋಡಿದ ಸನಿಹಾ ಅವಳನ್ನು ಹಿಂದಿನಿಂದ ಮುಟ್ಟಿದಾಗ ಸೌಮ್ಯ ಸನಿಹಾಳನ್ನು ನೋಡಿದ ತಕ್ಷಣವೇ ಅವಳ ಯೋಚನೆ ದುಃಖಕ್ಕೆ ಬದಲಾಗಿ ಚಿಕ್ಕ ಮಗುವಿನಂತೆ ತಬ್ಬಿಕೊಂಡು ಅಳುತ್ತಾಳೆ. ಸನಿಹಾ, ಸಮಾಧಾನ ಮಾಡಿಕೋ ಅಕ್ಕ, ನನಗೆ ಎಲ್ಲ ವಿಚಾರ ಗೊತ್ತು, ನಿನಗೆ ಏನು ಹೇಳಬೇಕು ತಿಳಿಯುತ್ತಿಲ್ಲ. ಆದರೆ ಒಂದು ಮಾತು, ತ್ಯಾಗ ಮಾಡುವುದು ಸುಲಭ, ಆದರೆ ನಾವು ಏನು ತ್ಯಾಗ ಮಾಡಲು ಹೊರಟಿದ್ದೇವೆ ಎಂಬುದರ ಅರಿವು ಇರಬೇಕು. ನೀನೇನೋ ತ್ಯಾಗ ಅವರ ಪ್ರೀತಿ ಎಂದು ಬಿಟ್ಟುಕೊಡುತ್ತೀಯಾ, ಆದರೆ ನಿನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸಿದ್ದೀಯಾ ಎಂದಾಗ ಸೌಮ್ಯ ಅಳುತ್ತಾ, ಇಲ್ಲ ಸನೋ, ನಾನೇನೋ ಹುಚ್ಚು ಆವೇಶದಲ್ಲಿ ತ್ಯಾಗ ಅಂದುಬಿಟ್ಟೆ. ಆದರೆ ಈಗ ಅವರನ್ನು ಬಿಟ್ಟುಕೊಡಲು ನನ್ನಿಂದ ಸಾಧ್ಯವಿಲ್ಲ. ಯಾಕೆಂದರೆ ನಾನು ಅವರನ್ನು ತುಂಬ ಪ್ರೀತಿ ಮಾಡುತ್ತಿದ್ದೇನೆ. ಆದರೆ ಎಂದು ಮಾತು ನಿಲ್ಲಿಸಿದಾಗ ಸನಿಹಾ, ಆದರೆ ಏನಕ್ಕ? ಸೌಮ್ಯ, ಅದು ಅದು ಅವರು ಆ ಹುಡುಗಿಯನ್ನು ತುಂಬ ಪ್ರೀತಿಸುತ್ತಾರೆ. ಅವಳ ಮುಖ ಸಹ ನೋಡದೆ ಪ್ರೀತಿ ಮಾಡಿರುವ ಅವರ ಪ್ರೀತಿಯ ಮುಂದೆ ನನ್ನ ಪ್ರೀತಿ ಸ್ವಾರ್ಥ ಅನಿಸಲ್ವಾ? ಅದಕ್ಕೆ ನನ್ನ ಈ ನಿರ್ಧಾರ. ಆದರೆ ನನಗೆ ಭಯವಾಗುತ್ತಿದೆ, ಅವರನ್ನು ಬಿಟ್ಟುಕೊಡಲು ನನ್ನಿಂದ ಸಾಧ್ಯನಾ ಎಂದು ತಂಗಿಯನ್ನು ತಬ್ಬಿಕೊಂಡು ಕಣ್ಣೀರು ಹಾಕುತ್ತಾಳೆ. ಸನಿಹಾ ಮನದಲ್ಲಿಯೇ ನಗುತ್ತಾ, ಅಯ್ಯೋ ಪೆದ್ದು ಅಕ್ಕ, ನಿನ್ನ ಪ್ರೀತಿ ಸ್ವಾರ್ಥ ಅಲ್ಲ ಕಣೆ. ನೀನೇ ಸಂತೋಷ್ನ ಮನದೊಡತಿ, ಅವರ ಮೊದಲ ಪ್ರೀತಿ. ಈ ವಿಷಯ ನಿನಗೆ ತಿಳಿದ ದಿನ ನಿನ್ನ ಮುಖದಲ್ಲಿನ ಸಂತೋಷವನ್ನು ನೋಡುವ ಕನಸಿದೆ ನನಗೆ ಎಂದು ತಲೆ ಸವರುತ್ತಾ ಸಮಾಧಾನ ಮಾಡಿಕೋ ಎಂದು ಬಾಗಿಲ ಬಳಿ ನೋಡಿದಾಗ ಸಂತೋಷ್ ಬಾಗಿಲ ಬಳಿ ನಿಂತಿರುತ್ತಾನೆ. ಸನಿಹಾ ಸೌಮ್ಯಾಳಿಗೆ ಸಮಾಧಾನ ಮಾಡಿ ಹೊರಬಂದು ಸಂತೋಷ್ ಜೊತೆಗೆ ಮಾತನಾಡುವ ಸಲುವಾಗಿ ಕರೆದುಕೊಂಡು ಹೋಗುತ್ತಾಳೆ. ಈಗ ಸತ್ಯ ಗೊತ್ತಾಯ್ತಾ? ನಮ್ಮ ಹುಡುಗಿಯೋ ನಿಮ್ಮನ್ನು ಪ್ರೀತಿ ಮಾಡುತ್ತಾಳೆ. ಪ್ಲೀಸ್ ಭಾವ, ಹೀಗಲಾದರೂ ಅವಳನ್ನು ಕಾಡಿಸುವುದು ಬಿಟ್ಟು ಇಬ್ಬರೂ ಒಂದಾಗಬಾರದಾ ಎಂದು ಅವನ ಮುಖ ನೋಡಿದಾಗ ಸಂತೋಷ್, ಸರಿ ಸನು, ಇವತ್ತೇ ಎಲ್ಲ ಸರಿ ಮಾಡಿ ನಾವು ನಾಳೆಯೇ ಹನಿಮೂನ್ಗೆ ಹೋಗುತ್ತೇವೆ, ಸರಿನಾ ಎಂದು ಕಣ್ಣು ಹೊಡೆದಾಗ ಸನಿಹಾ ನಗುತ್ತಾ, ನೀವು ಒಮ್ಮೆಯಾದರೂ ಸೀರಿಯಸ್ ಆಗಿ ಭಾವ ಎಂದು ಕೈ ಮುಗಿಯುತ್ತಾಳೆ. ಸಂತೋಷ್, ಸರಿ ಸರಿ, ತಾವಿನ್ನು ಹೊರಡಬಹುದು ಎಂದಾಗ ಸನಿಹಾ, ನೀವು ಎಷ್ಟು ಕೆಟ್ಟವರು, ನಿಮ್ಮ ಕೆಲಸ ಆದ್ಮೇಲೆ ನನ್ನ ಕೈ ಬಿಡೋದಾ ಎಂದು ಮುಖ ಉಬ್ಬಿಸಿದಾಗ ಸಂತೋಷ್, ಅಮ್ಮ ತಾಯಿ, ಮೊದಲು ಆ ನಿಮ್ಮ ದೇವದಾಸನ ಬಳಿ ಹೋಗು, ಎಲ್ಲ ತಿಳಿಯುತ್ತೆ. ನಾನು ಮೊದಲು ನನ್ನ ಹೆಂಡತಿಯನ್ನು ಮೀಟ್ ಮಾಡಬೇಕು ಎಂದು ರೂಮಿನತ್ತ ಹೆಜ್ಜೆ ಹಾಕುತ್ತಾನೆ. ಸನಿಹಾ ತಲೆ ಬಡಿದುಕೊಳ್ಳುತ್ತಾ, ದೇವರೇ, ಈ ಮನುಷ್ಯ ಯಾಕೆ ಹೀಗೆ, ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಪಾಪ ಸೌಮ್ಯ ಅದು ಹೇಗೆ ಸಂಭಾಳಿಸುತ್ತಾಳೋ. ಇನ್ನು ಆ ಮಹೇಶ್ ಒಬ್ಬ ದೇವದಾಸ ಥರ ಯಾವಾಗಲೂ ಮೌನಿ. ಮೊದಲು ಅವರಿಗೆ ನನ್ನ ಪ್ರೀತಿ ವಿಚಾರ ಹೇಳಬೇಕು ಎಂದು ಹಾಸ್ಪಿಟಲ್ ಹತ್ತಿರ ಹೆಜ್ಜೆ ಹಾಕುತ್ತಾಳೆ. ಸೌಮ್ಯ ಕಾರಿಡಾರ್ನಲ್ಲಿ ನಿಂತಿರುವುದು ನೋಡಿದ ಸಂತೋಷ್ ಹೊಳಬಂದು ಅವಳನ್ನು ಹಿಂದಿನಿಂದ ಅಪ್ಪಿಕೊಂಡು, I am sorry ಮುಲ್ಲಂಗಿ, ನಿನಗೆ ತುಂಬ ನೋವು ಕೊಟ್ಟು ಬಿಟ್ಟೆ. ನೀನು ಪ್ರೀತಿ ಮಾಡುವ ವಿಷಯ ಇದೇ ಜನ್ಮದಲ್ಲಿ ಹೇಳುತ್ತೀಯಾ ಎಂದು ನಂಬಿ ಕುಳಿತುಕೊಳ್ಳಲಾರೆ ಎಂದು ಅವಳಿಂದ ದೂರ ಸರಿದು ನಿಂತುಕೊಂಡಾಗ ಸೌಮ್ಯ ಏನೂ ಅರ್ಥ ಆಗದೆ ಅವನ ಮುಖ ನೋಡುತ್ತಾ ಮೊದಲ ಬಾರಿಗೆ ಮೌನ ಮುರಿದು, ನೀವ್ಯಾಕೆ ಹೀಗೆ ಏನೇನೋ ಮಾತನಾಡುತ್ತೀರಿ? ನನಗೆ ಏನೂ ಅರ್ಥ ಆಗುವುದಿಲ್ಲ, ಯಾಕೆ ಹೀಗೆ ಮೆಂಟಲ್ ಥರ ಆಡುವುದು ಎಂದು ಹೇಳಿ ನಾಲಿಗೆ ಕಚ್ಚಿಕೊಳ್ಳುತ್ತಾ, ಅಯ್ಯೋ ಇದೇನು ಅಂದುಬಿಟ್ಟೆ ದೇವರೇ ಎಂದು ಬೇರೆಡೆ ತಿರುಗಿ ನಿಲ್ಲುತ್ತಾಳೆ. ಸಂತೋಷ್ ನಗುತ್ತಾ ಅವಳನ್ನು ತನ್ನೆಡೆ ಸೆಳೆದುಕೊಂಡು, ನಾನು ಮೆಂಟಲ್ಲೇ ಬಿಡು, ಯಾಕೆ ಭಯ ಪಡುತ್ತೀಯಾ? ಕೆಲವೊಮ್ಮೆ ನಾನು ಏನು ಹೇಳುತ್ತೇನೋ ನನಗೇ ಅರ್ಥ ಆಗುವುದಿಲ್ಲ. ಅದು ಬಿಡು, ಈಗ ನೇರವಾಗಿ ಪ್ರಪೋಸ್ ಮಾಡಿಬಿಡುತ್ತೇನೆ, ನೀನು ಒಪ್ಪಿಕೋ ಸರಿನಾ ಎಂದಾಗ ಸೌಮ್ಯ ತಬ್ಬಿಬ್ಬಾಗುತ್ತಾ ಅವನ ಮುಖ ನೋಡುತ್ತಾಳೆ. ಸಂತೋಷ್ ತಲೆಗೆ ಬಡಿದುಕೊಳ್ಳುತ್ತಾ, ಇವಳು ಹೇಳಿದ್ದು ಸರಿನೇ, ನಾನು ಮೆಂಟಲ್ಲೇ, ಮೊದಲು ವಿಷಯ ಹೇಳುವುದು ಬಿಟ್ಟು ಪ್ರಪೋಸ್ ಮಾಡೋಕೆ ಹೊರಟಿದ್ದೀನಿ, ನನ್ನ ಬುದ್ಧಿಗಿಷ್ಟು ಎಂದು ಸೌಮ್ಯಾಳ ಕೈ ಹಿಡಿದು, ಸೌಮ್ಯ, ನಾನು ಕಾಲೇಜ್ ಟೈಮ್ನಲ್ಲಿ ಒಂದು ಹುಡುಗಿಯನ್ನು ತುಂಬ ಪ್ರೀತಿ ಮಾಡುತ್ತಿದ್ದೆ, ಅವಳ ಮುಖ ಸಹ ನೋಡದೆಯೇ ಎಂದು ಮುಂದೆ ಹೇಳುತ್ತಾ ತನ್ನ ಪೆಟ್ಟಿಗೆಯ ಸಮೀಪ ಹೋಗಿ ಜುಮುಕಿ ತೆಗೆದು ನೋಡುತ್ತಾ ಹೇಳುತ್ತಿರುವಾಗ ಸೌಮ್ಯ ದುಃಖದಿಂದ ಅವನ ಯಾವುದೇ ಮಾತನ್ನೂ ಕೇಳಿಸಿಕೊಳ್ಳದೆ, ನನಗೆ ಇನ್ನು ಇಲ್ಲೇ ಇದ್ದು ಇವರ ಪ್ರೀತಿಯ ಕತೆ ಕೇಳಲು ಸಾಧ್ಯವಿಲ್ಲ, ನಾನೇ ದೂರ ಹೋಗಿಬಿಡುತ್ತೇನೆ ಎಂದು ಅಲ್ಲಿಂದ ಹೊರಟು ಕೆಳಗೆ ಹೋಗಿಬಿಡುತ್ತಾಳೆ. ಸಂತೋಷ್ ತಲೆ ಎತ್ತಿ ನೋಡಿದಾಗ ಸೌಮ್ಯ ಇರದೇ ಇರುವುದು ನೋಡಿ, ಎಲ್ಲಿ ಹೋದಳು ಈ ಮುಲ್ಲಂಗಿ ಎಂದು ಕೆಳಗೆ ಬರುತ್ತಾನೆ. ಕೆಳಗೆ ಬಂದ ಸಂತೋಷ್ ಸೌಮ್ಯಳನ್ನು ನೋಡಿ, ರೀ, ನಿಮಗೆ ಸ್ವಲ್ಪವೂ ಬುದ್ಧಿ ಇಲ್ವಾ? ನಾನಿವತ್ತು ಎಲ್ಲ ಸತ್ಯ ತಿಳಿಸಿ ನಾಳೆನೇ ನಾವು ಹನಿಮೂನ್ಗೆ ಹೋಗೋ ಪ್ಲಾನ್ ಮಾಡಿದ್ರೆ ನೀವು ನನ್ನ ಮಾತನ್ನು ಕೇಳಿಸಿಕೊಳ್ಳದೆ ಕೆಳಗೆ ಬರುವುದಾ ಎಂದು ಕೋಪದಿಂದ ನುಡಿಯುತ್ತಾನೆ. ಶಂಕರ್ ಹಾಗೂ ಲಕ್ಷ್ಮಿ ನಗುತ್ತಾ, ಅಲ್ಲೋ, ನೀನು ನಿನ್ನ ಪ್ರೇಮ ಪುರಾಣವನ್ನು ಇಷ್ಟೊಂದು ಹೇಳಿದರೆ ಯಾರಿಗೇ ಆಗಲಿ ಬೋರ್ ಆಗಲ್ವಾ? ನೇರವಾಗಿ ವಿಷಯ ತಿಳಿಸೋ ಎಂದು ನಗುತ್ತಾರೆ. ಸಂತೋಷ್, ಹೌದು, ನನ್ನ ಲವ್ ಸ್ಟೋರಿ ಎಲ್ಲರಿಗೂ ಬೋರ್ ಆಗುತ್ತೆ, ಆದರೆ ಏನ್ ಮಾಡಲಿ? ನಾನು ಮೊದಲ ದಿನ ನೋಡಿದ ನನ್ನ ಮನದರಸಿಯ ಜುಮುಕೆ ನನ್ನ ಕೊನೆ ಉಸಿರಿರುವರೆಗೂ ಮರೆಯಲು ಸಾಧ್ಯವಿಲ್ಲ, ಇರಲಿ ಎಂದು ಸೌಮ್ಯಾಳಿಗೆ ಇರುವ ಎಲ್ಲ ಸತ್ಯ ತಿಳಿಸುತ್ತಾನೆ. ಸೌಮ್ಯ ಸಂತೋಷ ಹಾಗೂ ಆಶ್ಚರ್ಯದಿಂದ ನೋಡಿದಾಗ ಲಕ್ಷ್ಮೀ ಸಹ, ಹೌದು ಸೌಮ್ಯ, ನೀನು ಕೇವಲ ಸಂತೋಷ್ನ ಪ್ರೀತಿ ಮಾತ್ರ ಅಲ್ಲ, ಇವರ ಸೋದರ ಸೊಸೆ ಸಹ ಹೌದು ಎಂದಾಗ ಸೌಮ್ಯ ಏನೂ ಅರ್ಥ ಆಗದೆ ಅವರ ಮುಖ ನೋಡುತ್ತಾಳೆ. ಶಂಕರ್ ಮುಂದೆ ಬಂದು ರಾಧಾಳ ವಿಷಯ ಹೇಳಿದಾಗ ಸೌಮ್ಯ ತಾಯಿಯನ್ನು ನೆನೆದು ಕಣ್ಣೀರು ಹಾಕುತ್ತಾ, ಮಾವ, ನನಗೆ ಅಮ್ಮನ ಮುಖ ಸಹ ನೋಡಲು ಅದೃಷ್ಟವಿರಲಿಲ್ಲ, ಕಡೇ ಪಕ್ಷ ಅಮ್ಮನ ಕೊನೆಯ ನೆನಪು ಜುಮುಕಿ, ಅದನ್ನೂ ಸಹ ಕಳೆದುಕೊಂಡು ಬಿಟ್ಟೆ ಎಂದು ಅಳುತ್ತಾಳೆ. ಶಂಕರ್ ಸಮಾಧಾನ ಮಾಡುತ್ತಾ, ದುಃಖಿಸಬೇಡಮ್ಮ, ರಾಧಾಳ ನೆನಪು ಆ ಜುಮುಕಿ ಈ ಸಂತೋಷ್ ಹತ್ತಿರ ಇದೆ. ಲೋ ಮಗನೇ, ಆ ಜುಮುಕಿ ನನ್ನ ಮುದ್ದು ಸೊಸೆಗೆ ಕೊಡು ಎಂದು ಹೇಳಿ ಇಬ್ಬರೂ ತಮ್ಮ ರೂಮಿಗೆ ಹೋಗುತ್ತಾರೆ. ಸೌಮ್ಯ ಸಂತೋಷ್ನ ಮುಖ ನೋಡಲೂ ಸಹ ಆಗದೆ ನಾಚಿಕೆಯಿಂದ ರೂಮಿಗೆ ಹೋಗುತ್ತಾಳೆ.
ಸಂತೋಷ್ ರೂಮಿಗೆ ಬಂದು ಆ ಜುಮುಕೆ ಅವಳ ಕೈಗೆ ಕೊಟ್ಟು ಹೊರಟವನನ್ನು ತಡೆದು ಸೌಮ್ಯ ಅವನ ಬಳಿ ಹೋಗಿ, ನನ್ನ ಕ್ಷಮಿಸಿ, ನಾನು ಗೊತ್ತಿಲ್ಲದೆ ನಿಮಗೆ ತುಂಬ ನೋವು ಕೊಟ್ಟು ಬಿಟ್ಟೆ ಎಂದು ಕಣ್ಣೀರು ಹಾಕುತ್ತಾಳೆ. ಸಂತೋಷ್ ಕೈ ಮುಗಿಯುತ್ತಾ, ದಯವಿಟ್ಟು ಈ ನಾಟಕ ಮಾಡುವುದು ಬಿಟ್ಟು ಬಿಡಿ, ನನಗೆ ನಿಜವಾದ ಪ್ರೀತಿ ಬೇಕಿತ್ತು, ಆದರೆ ನೀವು ನನಗೆ ಮೋಸ ಮಾಡಿದ್ದೀರಿ, I hate you ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸೌಮ್ಯ ಶಾಕ್ನಿಂದ, ನಾನು ಏನ್ ಮಾಡಿದೆ, ದಯವಿಟ್ಟು ಹೇಳಿ ಪ್ಲೀಸ್ ಎಂದು ದುಃಖದಿಂದ ಕುಸಿದು ಕುಳಿತುಕೊಳ್ಳುತ್ತಾಳೆ. ಸೌಮ್ಯ ದುಃಖಿಸುತ್ತಾ ಕುಳಿತಿರುವಾಗ ಲಕ್ಷ್ಮಿ ಬಂದು ವಿಷಯ ಕೇಳಿ ತಿಳಿದು ಸಮಾಧಾನ ಮಾಡಿ, ಎಲ್ಲ ಸರಿ ಹೋಗುತ್ತೆ, ಹೋಗು ಸ್ನಾನ ಮಾಡಿ ರೆಡಿಯಾಗು ಎಂದಾಗ ಸೌಮ್ಯ ಆಶ್ಚರ್ಯದಿಂದ, ಅತ್ತೆ ಯಾವ ಖುಷಿಗಾಗಿ ಎಂದು ಮುಖ ನೋಡುತ್ತಾಳೆ. ಲಕ್ಷ್ಮಿಯವರು, ಏನಿಲ್ಲ, ನಾನು ಹೇಳಿದ್ದು ಮಾಡು, ಇವತ್ತು ಶುಕ್ರವಾರ, ಹೆಣ್ಣು ಮಕ್ಕಳು ಈ ರೀತಿ ಕಣ್ಣೀರು ಹಾಕಬಾರದು ಮಗಳೇ, ಹೇಳು, ಹೋಗಿ ಸ್ನಾನ ಮಾಡಿ ಬಂದು ದೇವರಿಗೆ ದೀಪ ಹಚ್ಚು, ಸರಿನಾ ಎಂದು ಹೇಳಿ ಹೊರಟು ಹೋಗುತ್ತಾರೆ. ಸೌಮ್ಯ ಹೋಗಿ ಸ್ನಾನ ಮಾಡಿ ಸೀರೆ ಉಟ್ಟು ಹೊರಗೆ ಬಂದು ಕನ್ನಡಿ ಮುಂದೆ ನಿಂತಾಗ ಒಂದು ಕವರ್ ನೋಡಿ ಆಶ್ಚರ್ಯದಿಂದ ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಒಂದು ಕೆಂಪು ಹಾಗೂ ಬಂಗಾರ ಬಣ್ಣದ ಬಾರ್ಡರ್ ಹೊಂದಿದ ರೇಷ್ಮೆ ಸೀರೆ, ಹಾಗೆ ದುಂಡು ಮಲ್ಲಿಗೆ, ಸೀರೆಗೆ ಹೊಂದುವ ಬಳೆ, ಚಿನ್ನದ ಒಡವೆಗಳು, ಆದರೆ ಕಿವಿಯೋಲೆ ಮಾತ್ರ ಇರದೇ ಇರುವುದು ನೋಡಿ ಸೌಮ್ಯ ಯಾವುದೇ ಭಾವ ತೋರದೆ ಅಲ್ಲಿಂದ ಹೊರಬರುತ್ತಾಳೆ. ಸಂತೋಷ್ ಅವಳ ಮುಂದೆ ಬಂದಾಗ ಸೌಮ್ಯಾಳ ಬರಿದಾದ ಹಣೆ, ಸಾಧಾರಣ ಸೀರೆ ನೋಡಿ ತುಸು ಕೋಪದಿಂದಲೇ ನೋಡಿದಾಗ ಸೌಮ್ಯ ಅವನ ಮುಖ ಸಹ ನೋಡದೆ ಹೊರಟವಳನ್ನು ತಡೆದು ಒಂದು ನಿಮಿಷ ಒಳಗೆ ಬನ್ನಿ ಎಂದು ಅವಳ ಕೈ ಹಿಡಿದಾಗ ಸೌಮ್ಯ, ಬಿಡಿ ನನ್ನ, ನಾನು ಹೋಗಬೇಕು ಎಂದು ಕೊಸರಾಡುತ್ತಾಳೆ. ಸಂತೋಷ್ ಇನ್ನೂ ಬಲವಾಗಿ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋಗುತ್ತಾನೆ. ಒಳಗೆ ಬಂದ ಸಂತೋಷ್ ಕೋಪದಿಂದ, ಏನ್ರಿ ನೀವು ಬರಿದಾದ ಹಣೆ ಹೊತ್ತು ಕೆಳಗೆ ಹೋಗುತ್ತಿದ್ದೀರಿ, ಕುಂಕುಮ ಇಡಬಾರದಾ ಎಂದಾಗ ಸೌಮ್ಯ ಕಣ್ತುಂಬಿಕೊಂಡು ಮೆದುಧ್ವನಿಯಲ್ಲಿ, ನನಗೇಕೆ ಅದೆಲ್ಲ, ನಾನು ಗಂಡ ಇದ್ದು ವಿಧುವೇನೆ ಬಿಡಿ ಎಂದು ಮುಖ ತಿರುಗಿಸುತ್ತಾಳೆ. ಸಂತೋಷ್ ಕೋಪದಿಂದ ಸೌಮ್ಯ ಎಂದು ಕೂಗಿದಾಗ ಸೌಮ್ಯ ಮೊದಲ ಬಾರಿಗೆ ತಾಳ್ಮೆ ಕೆಟ್ಟು, ಯಾಕ್ರೆ ಕಿರುಚುತ್ತೀರಾ? ಹೋ, ನಾನು ವಿಧವೆ ಅಂದಿದ್ದಕ್ಕ? ಅದು ಸತ್ಯ ಅಲ್ವಾ? ನನಗೆ ಯಾವ ಭಾಗ್ಯ ಇದೆ ಎಂದು ಸಂತಸ ಪಡಲಿ? ನೀವು ಇಷ್ಟು ದಿನ ಎಷ್ಟೇ ನೋವು ಕೊಟ್ಟರೋ ನಾನು ಸಹಿಸಿಕೊಂಡೆ. ಯಾಕೆ ಹೇಳಿ? ಇಂದಲ್ಲ ನಾಳೆ ನೀವು ನನ್ನ ಸ್ವೀಕರಿಸುತ್ತೀರಿ ಎಂಬ ನಂಬಿಕೆಯಲ್ಲಿ. ಆದರೆ ನಿಮ್ಮ ಪ್ರೀತಿ ನಿಮಗೆ ಸಿಗಲಿ ಎಂದು ನಾನು ದೂರ ಹೋಗಲು ಸಹ ಸಿದ್ಧವಾಗಿದ್ದೆ. ಆದರೆ ನಿಮ್ಮ ಪ್ರೀತಿ ನಾನೇ ಎಂಬ ಸತ್ಯ ತಿಳಿದು ಸಂತಸ ಪಟ್ಟರೆ ನೀವು ನನ್ನ ಪ್ರೀತಿಗೆ ಮೋಸ ನಾಟಕದ ಹೆಸರಿಟ್ಟು ಹೊರಟು ಹೋದಿರಿ. ಈಗ ಬಂದು ಹಣೆ ಬರಿದಾಗಿದೆ, ಅದು ಇದು ಎಂದು ಬಹಳ ಕಾಳಜಿ ಇದ್ದೋರಂತೆ ಮಾತನಾಡುತ್ತೀರಾ?
ಎಂದು ಕಣ್ಣೀರು ಹಾಕುತ್ತಾ ಅವನ ಮುಖ ನೋಡಿದಾಗ ಸಂತೋಷ್ ಕೋಪದಿಂದ ಅವಳ ಕೆನ್ನೆಗೆ ಬಾರಿಸುತ್ತಾನೆ. ಸೌಮ್ಯ ನಡುಗಿಬಿಡುತ್ತಾಳೆ. ಭಯದಿಂದ ನಾನೇಕೆ ತಾಳ್ಮೆ ಕಳೆದುಕೊಂಡು ಈ ರೀತಿ ಮಾತನಾಡುತ್ತಿದ್ದೇನೆ ಎಂದು ತಲೆ ತಗ್ಗಿಸುತ್ತಾಳೆ. ಸಂತೋಷ್ ಅಷ್ಟೇ ಕೋಪದಿಂದ ಅವಳ ಕತ್ತಲ್ಲಿರುವ ತಾಳಿ ಸರ ಹಿಡಿದು, ಹೇ ಲೂಸು, ನಾನಿನ್ನು ಬದುಕಿದ್ದೇನೆ, ಸತ್ತಿಲ್ಲ ವಿಧವೆ ಅನ್ನೋಕೆ. ಹೌದು, ನಾನು ನಿನ್ನ ಪ್ರೀತಿ ನಾಟಕ ಅಂದಿದ್ದು ನಿಜ. ಯಾಕೆ ನಿನಗೆ ಗೊತ್ತಿಲ್ವಾ? ನೀನು ಇನ್ನೂ ನನಗೆ ಗಂಡನ ಸ್ಥಾನ ಕೊಟ್ಟಿಲ್ಲ, ನೆನಪಿದೆಯಾ? ಹೋಗ್ಲಿ ಬಿಡು, ಈಗ ಇದೆಲ್ಲ ಚರ್ಚಿಸಲು ಸಮಯ ಇಲ್ಲ. ಬೇಗ ಹೋಗು, ರೆಡಿಯಾಗು. ಆ ಕವರಲ್ಲಿ ಸೀರೆ ಹಾಗೆ ಒಡವೆ ಇವೆ, ಬೇಗ ರೆಡಿಯಾಗಿ ಬಾ ಕೆಳಗೆ ಎಂದಾಗ ಸೌಮ್ಯ ಗರ ಬಡಿದವರಂತೆ ನಿಂತಿದ್ದು ನೋಡಿದ ಸಂತೋಷ್ ಮತ್ತೊಮ್ಮೆ ಅಲುಗಾಡಿಸಿ, ಹಲೋ, ಹೇಳಿದ್ದು ಕೇಳಿಸ್ತಾ ಎಂದು ನೋಡುತ್ತಾನೆ. ಸೌಮ್ಯ ಹಠ ಹಿಡಿದವರಂತೆ, ನನಗೆ ಏನೂ ಬೇಡ, ನನ್ನ ನನ್ನಷ್ಟಕ್ಕೆ ಬಿಟ್ಟು ಬಿಡಿ ಎಂದು ಕೈ ಮುಗಿಯುತ್ತಾಳೆ. ಸಂತೋಷ್, ನೋಡು, ನಾನು ಹೇಳಿದಷ್ಟು ಕೇಳು, ಸುಮ್ಮನೆ ಕೋಪ ತರಿಸಬೇಡ, ಓಕೆ ಎಂದು ಅವಳ ಉತ್ತರಕ್ಕೆ ಕಾಯದೆ ಹೊರಟು ಹೋಗುತ್ತಾನೆ. ಸೌಮ್ಯ ರೆಡಿಯಾಗಿ ಕೆಳಗೆ ಬಂದಾಗ ಹಾಲ್ನ ಎಲ್ಲ ಲೈಟ್ಸ್ ಆಫ್ ಆಗಿ ಕತ್ತಲೆ ಆವರಿಸಿರುವುದು ನೋಡಿ ಸೌಮ್ಯ ಭಯದಿಂದ ಅತ್ತೆ, ಮಾವ, ಸಂದೇಶಣ್ಣ ಎಂದು ಎಷ್ಟೇ ಕೂಗಿದರೂ ಯಾರೂ ಹೊರಬರದೇ ಇರುವುದು ನೋಡಿ ಸೌಮ್ಯ ಭಯದಿಂದ ನಡುಗಿಬಿಡುತ್ತಾಳೆ. ಸುತ್ತಲೂ ಬರೀ ಕತ್ತಲೆ ನೋಡಿ ಗಾಬರಿಗೊಂಡು ಅಳುತ್ತಾ ಬಾಗಿಲತ್ತ ಓಡುತ್ತಿದ್ದವಳು ಒಮ್ಮೆಗೆ ಲೈಟ್ಸ್ ಆನ್ ಆಗಿದ್ದು ನೋಡಿ ನಿಂತು ಬಿಡುತ್ತಾಳೆ. ಅವಳ ತಲೆಯ ಮೇಲೆ ಎಲ್ಲ ತರಹದ ಪುಷ್ಪರಾಶಿ ಬೀಳುತ್ತಿರುವುದು ನೋಡಿ ಸೌಮ್ಯ ಒಂದು ಕ್ಷಣ ಎಲ್ಲ ಮರೆತು ಚಿಕ್ಕ ಮಕ್ಕಳ ರೀತಿ ಸಂತಸ ಪಡುತ್ತಾಳೆ. ಎಲ್ಲರ ಧ್ವನಿ ಒಮ್ಮೆಗೆ ಹುಟ್ಟುಹಬ್ಬದ ಶುಭಾಶಯಗಳು ಸೌಮ್ಯ ಎಂದಾಗ ಸೌಮ್ಯ ಸಂತಸದಿಂದ ಎಲ್ಲರತ್ತ ನೋಡಿದಾಗ ಅವರೆಲ್ಲರ ಮಧ್ಯದಲ್ಲಿ ಸಂತೋಷ್ ಮಾತ್ರ ಕಾಣದೇ ಇರುವುದು ನೋಡಿ ಸಂಕಟದಿಂದ ಹೊರಬರಲು ಆತುರ ಪಡುತ್ತಿರುವ ಕಣ್ಣೀರು ಬಿಂದುವನ್ನು ಯಾರಿಗೂ ಕಾಣದಂತೆ ತಡೆಯುತ್ತಾ ಎಲ್ಲರತ್ತ ನಗೆ ಬೀರುತ್ತಾಳೆ. ಶ್ಯಾಮರಾಯರು ಮುಂದೆ ಬಂದು, ಹೇಗಿದ್ದೀಯಾ ಮಗಳೇ ಎಂದು ಅವಳ ಮುಖ ನೋಡಿದಾಗ ಸೌಮ್ಯ ತನ್ನ ತಂದೆಯ ನೆನಪಾಗಿ ಅವರನ್ನು ಅಪ್ಪಿಕೊಂಡು ಚಿಕ್ಕ ಮಕ್ಕಳ ರೀತಿಯಲ್ಲಿ ಅಳುತ್ತಾ, ಅಪ್ಪಯ್ಯ, ನನ್ನ ಇಲ್ಲಿಂದ ಕರೆದುಕೊಂಡು ಹೋಗಿ, ನಾನು ಇಲ್ಲಿ ಇರುವುದಿಲ್ಲ ಎಂದು ಅಳುತ್ತಾಳೆ. ಸುಭದ್ರ ಹಾಗೆ ಲಕ್ಷ್ಮಿ ಮುಂದೆ ಬಂದು, ಸೌಮ್ಯ, ಯಾಕೆ ಮಗಳೇ, ಇವತ್ತು ನಿನ್ನ ಹುಟ್ಟುಹಬ್ಬ, ಹೀಗೆ ಕಣ್ಣೀರು ಹಾಕಬಾರದು. ಈಗ ಏನಾಗಿದೆ? ನೀನೇ ಸಂತೋಷ್ನ ಪ್ರೀತಿ ಎಂಬ ಸತ್ಯ ಎಲ್ಲರಿಗೂ ತಿಳಿದಿದೆ, ಹೀಗೆ ಯಾಕೆ ಈ ದುಃಖ ಎಂದು ಅವಳಿಗೆ ಸಮಾಧಾನ ಮಾಡುತ್ತಾರೆ. ಸೌಮ್ಯ ಸಂತೋಷ್ನ ಮಾತನ್ನು ಅವರಿಗೆ ಹೇಳದೆ ಸಮಾಧಾನ ಆಗುತ್ತಾಳೆ. ಎಲ್ಲರೂ ಸಂತೋಷ್ ಎಲ್ಲಿ ಎಂದು ನೋಡಿದಾಗ ಸಂತೋಷ್ ನಿಧಾನಕ್ಕೆ ನಡೆದು ಬಂದು ಸೌಮ್ಯಾಳ ಮುಂದೆ ನಿಂತು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, I am sorry my dear ಮುಲ್ಲಂಗಿ ಎಂದು ಎಲ್ಲರ ಮುಂದೆಯೇ ಕ್ಷಮೆ ಕೋರಿದಾಗ ಎಲ್ಲರೂ ಮುಲ್ಲಂಗಿನಾ ಎಂದು ಜೋರಾಗಿ ಒಟ್ಟಿಗೆ ನಗುತ್ತಾರೆ. ಸೌಮ್ಯ ಯಾವುದೇ ಭಾವ ತೋರದೆ ಅಲ್ಲಿಂದ ಸರಿದು ಹೋಗುವಳ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡು ಅವಳ ಕಿವಿ ಹಿಡಿದು, ಸಾರಿ ಕಣೆ ಮುಲ್ಲಂಗಿ ಎಂದು ಹೇಳುತ್ತಾನೆ.
ಸೌಮ್ಯ ನಗುತ್ತಾ ಹುಸಿಗೋಪ ತೋರುತ್ತಾ, ಬಿಡಿ ನನ್ನ ಎಂದು ಹೊರಟವಳನ್ನು ಹಿಡಿದು, ಮೇಡಂ ಕೇಕ್ ಕಟ್ ಮಾಡಿ ಆಮೇಲೆ ಹೋಗಿ, ನಮಗೆ ಹಸಿವು ಎಂದು ನಾಟಕ ಮಾಡುವನ ಮುಖ ನೋಡಿ ಎಲ್ಲರೂ ನಗುತ್ತಾ ಶಂಕರ್ ಅವರು ಮುಂದೆ ಬಂದು, ಸೌಮ್ಯ ಬಾರಮ್ಮ ಕೇಕ್ ಕಟ್ ಮಾಡು ಬಾ ಎಂದು ಕರೆದುಕೊಂಡು ಹೋಗುತ್ತಾರೆ. ಕೇಕ್ ಕಟ್ ಮಾಡಿದ ನಂತರ ಎಲ್ಲರೂ ಶುಭಾಶಯ ಕೋರಿ ಸವಿಭೋಜನ ಸವಿದು ಶಾಮರಾಯರು ಸುಭದ್ರ ಹೊರಡುವ ಮುನ್ನ ಸೌಮ್ಯಳನ್ನು ಮಾತನಾಡಬೇಕು ಎಂದು ಕರೆದುಕೊಂಡು ಹೊರಗೆ ಹೋಗುತ್ತಾರೆ. ಸೌಮ್ಯ, ಇದು ನಿನ್ನ ಮನೆ ಮಗಳೇ, ನಮಗೆ ಗೊತ್ತು ನಿನ್ನ ಹಾಗೂ ಸಂತೋಷ್ ಮಧ್ಯದಲ್ಲಿ ಏನೋ ಸಮಸ್ಯೆ ಇದೆ ಎಂದು. ಆದರೆ ಮಗು, ನಿಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಆಗಲು ಕೊಂಚ ಸಮಯ ಬೇಕಲ್ವಾ? ಅದಕ್ಕೆ ನೀನು ಸಮಾಧಾನದಿಂದ ಇರಬೇಕು. ಸಂತೋಷ್ ಹುಡುಗಾಟದ ಹುಡುಗ, ವಯಸ್ಸು ಹೋಗುತ್ತಿದ್ದರೂ ಮನಸ್ಸು ಮಕ್ಕಳ ಹಾಗೇ ಇದೆ. ಏನೋ ಹುಚ್ಚಾಟದಲ್ಲಿ ನಿನಗೆ ನೋವಾಗುವಂತೆ ಮಾತನಾಡಿದ್ದರೆ ಅವನನ್ನು ಕ್ಷಮಿಸಮ್ಮ. ನನ್ನ ಸ್ನೇಹಿತ ಹಾಗೂ ಅವನ ಪತ್ನಿ ಇಬ್ಬರೂ ಬಂಗಾರ ಗುಣದವರು. ಒಬ್ಬನೇ ಮಗ ಎಂದು ಮುದ್ದಾಗಿ ಬೆಳೆಸಿದ್ದಾರೆ ಅಷ್ಟೇ. ಹಾಗಂತ ಸಂತೋಷ್ ಕೆಟ್ಟವನಲ್ಲ. ನೀನು ಇದೇ ಮನೆಯಲ್ಲಿ ಇರಬೇಕು. ನಾವು ನಿನಗೆ ಅಪ್ಪ ಅಮ್ಮ, ನಮ್ಮ ಮಗಳಿಗೆ ಇಷ್ಟು ಬುದ್ಧಿ ಹೇಳುವ ಹಕ್ಕು ನಮಗಿದೆ ಅಲ್ವಾ ಎಂದು ಅವಳ ಮುಖ ನೋಡಿದಾಗ ಸೌಮ್ಯ ಭಾವುಕಳಾಗುತ್ತಾ ಅವರ ಕಾಲಿಗೆ ನಮಸ್ಕಾರ ಮಾಡುತ್ತಾ, ಖಂಡಿತ ಇದೆ ಅಪ್ಪ, ನಿಮ್ಮಿಬ್ಬರಿಗಲ್ಲದೆ ಮತ್ಯಾರಿಗೆ ನನ್ನ ತಿದ್ದಿ ಬುದ್ಧಿ ಹೇಳುವ ಅಧಿಕಾರ ಇದೆ ಹೇಳಿ ಎಂದು ಅಳುತ್ತಾಳೆ. ಶಾಮರಾಯರು ಹಾಗೆ ಸುಭದ್ರ ಸಹ ಭಾವುಕರಾಗುತ್ತಾ, ಸರಿ ನಡೆಯಮ್ಮ, ಸಮಯ ಆಯಿತು ಎಂದು ಒಳಗೆ ಬಂದು ಶಂಕರ್ ದಂಪತಿಗೆ ಹೇಳಿ ಹೊರಡುತ್ತಿದ್ದರೆ ಸೌಮ್ಯ ಅವರನ್ನು ಇಲ್ಲೇ ಇರಲು ಹೇಳುತ್ತಾರೆ. ಶಂಕರ್ ಸಹ ಒತ್ತಾಯಿಸಿದರೂ ಶಾಮರಾಯರು ನಯವಾಗಿ ನಿರಾಕರಿಸಿ ಮತ್ತೆ ಬರುತ್ತೇವೆ ಎಂದು ಹೊರಟು ಹೋಗುತ್ತಾರೆ. ಲಕ್ಷ್ಮಿ ಮುಂದೆ ಬಂದು, ಸೌಮ್ಯ ಎಲ್ಲ ಸರಿ ಹೋಗಿದೆ, ಇನ್ನಾದರೂ ನೀವಿಬ್ಬರೂ ಒಟ್ಟಾಗಿ ಸಂತಸದಿಂದ ಇರಿ ಎಂದು ಹಾಲಿನ ಲೋಟ ಅವಳ ಕೈಗೆ ಕೊಟ್ಟು ಹೊರಟು ಹೋಗುತ್ತಾರೆ. ಸಂದೇಶ್ ಮುಂದೆ ಬಂದು, Soumya sister all the best, ಎಲ್ಲ ಒಳ್ಳೆಯದಾಗಲಿ, ಇದು ನನ್ನ ಪರವಾಗಿ ನಿಮ್ಮ ಹುಟ್ಟುಹಬ್ಬಕ್ಕೆ ಗಿಫ್ಟ್ ಎಂದು ಒಂದು ಕವರ್ ಕೊಟ್ಟಾಗ ಸೌಮ್ಯ ಸಂತಸದಿಂದ ಧನ್ಯವಾದ ಅಣ್ಣ ಎಂದು ಅದನ್ನು ತೆರೆದು ನೋಡುತ್ತಾಳೆ. ಅದರಲ್ಲಿ ಶ್ರೀಗಂಧದ ರಾಧಾಕೃಷ್ಣರ ಮೂರ್ತಿ ಇರುತ್ತದೆ. ಸೌಮ್ಯ ಸಂತಸದಿಂದ ನೋಡಿದಾಗ ಸಂದೇಶ್ ರೇಗಿಸುತ್ತಾ, ಸೌಮ್ಯ ನೀವು ಇಬ್ಬರು ಈ ರಾಧಾಕೃಷ್ಣರಂತೆ ಪ್ರೇಮದ ಪ್ರತೀಕದಂತೆ ಸಂತಸದಿಂದ ಬಾಳಿರಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಸೌಮ್ಯ ರೂಮಿಗೆ ಬಂದು ಹಾಲಿನ ಲೋಟ ಸಂತೋಷ್ನ ಕೈಗೆ ಇಟ್ಟು ದಿಂಬು ತೆಗೆದುಕೊಂಡು ಮಲಗಲು ಹೊರಟವಳನ್ನು ತಡೆದು ಸಂತೋಷ್ ಅವಳ ಮುಖ ನೋಡಿದಾಗ ಸೌಮ್ಯ ತಲೆ ತಗ್ಗಿಸುತ್ತಾಳೆ. ಸಂತೋಷ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣೀರು ಒರೆಸುತ್ತಾ, ಸೌಮ್ಯ ನಿನ್ನ ಕಣ್ಣೀರಿಗೆ ಇವತ್ತೇ ಅಂತ್ಯ ಹೇಳಿಬಿಡು, ಯಾಕೆಂದರೆ ಇನ್ನು ಮುಂದೆ ಈ ಸಂತೋಷ್ ಒಬ್ಬ ಗಂಡನಾಗಿ ನಿನಗೆ ಸಿಗಬೇಕಾದ ಎಲ್ಲ ರೀತಿಯ ಅಧಿಕಾರ, ಹಕ್ಕು, ಪ್ರೀತಿ ನೀಡುತ್ತೇನೆ.
ಸೌಮ್ಯ, ನಿನಗೆ ಗೊತ್ತೇ ಇದೆ ನಮ್ಮಿಬ್ಬರ ಮದುವೆ ಎಂಥ ಸನ್ನಿವೇಶದಲ್ಲಿ ನಡೆಯಿತು ಎಂದು. ನಮ್ಮಿಬ್ಬರಿಗೆ ಹೊಂದಿಕೊಳ್ಳಲು ಸಮಯ ಬೇಕಾಗಿದ್ದರ ಪರಿಣಾಮವೇ ಇಷ್ಟೆಲ್ಲ ಸಮಸ್ಯೆ ಆಗಿದ್ದು. ಆದರೆ ಇವತ್ತಿನಿಂದ ನಾನು ಒಬ್ಬ ಒಳ್ಳೆಯ ಸಂಗಾತಿ ಆಗಲು ಪೂರ್ಣ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಅವಳ ಹಣೆಗೆ ಚುಂಬಿಸಿದಾಗ ಸೌಮ್ಯ ಹುಸಿಕೋಪ ತೋರುತ್ತಾ, ನನ್ನ ಹುಟ್ಟುಹಬ್ಬ ಇವತ್ತು, ಎಲ್ಲರೂ ನನಗೆ ಶುಭಾಶಯ ಕೋರಿ ಉಡುಗೊರೆ ಸಹ ನೀಡಿದರು. ಆದರೆ ನೀವು ನನ್ನ ಕೆನ್ನೆ ಹೊಡೆದು ಈಗ ಬಂದು ಗಂಡ ಹೆಂಡತಿ ಎಂದು ಹೇಳುತ್ತಿದ್ದೀರಾ ಎಂದು ಅವನ ಮುಖ ನೋಡಿದಾಗ ಸಂತೋಷ್, ಸಾರಿ ಕಣೆ ಮುಲ್ಲಂಗಿ ಎಂದು ಅವಳ ಕೆನ್ನೆಗೆ ಮುತ್ತಿಡುತ್ತಾನೆ. ಸೌಮ್ಯಳ ಕೋಪ ಮಾಯವಾಗಿ ಕೆನ್ನೆ ಕೆಂಪಾಗುತ್ತದೆ. ಅವಳು ನಾಚುತ್ತಾ ತಲೆ ತಗ್ಗಿಸಿದಾಗ ಸಂತೋಷ್ ಅವಳ ಕಿವಿಗೆ ಜುಮುಕಿ ಹಾಕಿ ಅವುಗಳೊಂದಿಗೆ ಆಟವಾಡುತ್ತಾ ಅವಳ ಕಿವಿಯಲ್ಲಿ ಇಷ್ಟು ಸಾಕಾ ಅಥವಾ ಎಂದು ಅವಳ ತೀರಾ ಸಮೀಪ ತನ್ನ ಮುಖ ತಂದಾಗ ಸೌಮ್ಯಾಳ ದೇಹ ಕಂಪಿಸುತ್ತದೆ. ಅವಳು ಅವನನ್ನು ತಳ್ಳಿ ಮಂಚದ ಹತ್ತಿರ ಹೋಗುತ್ತಾಳೆ. ಸಂತೋಷ್ ಸಹ ಅವಳನ್ನು ಹಿಂಬಾಲಿಸುತ್ತಾ ಸೌಮ್ಯ ಎಂದು ಮೋಹಕವಾಗಿ ಕರೆದಾಗ ಸೌಮ್ಯ ಅವನ ಮುಖ ನೋಡುತ್ತಾಳೆ. ಆಗ ಸಂತೋಷ್, ಗಾಬರಿ ಬೇಡ, ನೀನು ಸಂಪೂರ್ಣವಾಗಿ ಹೊಲಿದು ಬರುವವರೆಗೆ ಈ ಸಂತೋಷ್ ಈ ಸೌಮ್ಯಾಳಿಗಾಗಿ ಕಾಯುತ್ತಾನೆ, ಸರಿನಾ ಎಂದು ಎದ್ದು ದಿಂಬು ಹಿಡಿದು ಒರಟವನ ಕೈ ಹಿಡಿದ ಸೌಮ್ಯ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾಳೆ. ಸಂತೋಷ್ ನಾಟಕೀಯವಾಗಿ, ಬಿಡೇ ಮುಲ್ಲಂಗಿ, ಈ ಒಂಟಿ ಹುಡುಗ ಸಿಕ್ಕಿದ್ದಾನೆ ಎಂದು ಏನೋ ಕೆಟ್ಟ ಯೋಚನೆ ಮಾಡಿದ್ದೀಯಾ ಹೇಗೆ ಎಂದು ಕಣ್ಣು ಹೊಡೆಯುತ್ತಾನೆ. ಸೌಮ್ಯ ಸಂತೋಷ್ ಎಂದು ನಾಚುತ್ತಾ ಅವನಿಂದ ದೂರ ಸರಿದಾಗ ಸಂತೋಷ್ ನಗುತ್ತಾ ಅವಳನ್ನು ಅಪ್ಪಿಕೊಂಡು I love you ಮುದ್ದು ಮುಲ್ಲಂಗಿ ಎಂದು ಮುದ್ದಾಡುತ್ತಾನೆ. ಸೌಮ್ಯ ಸಂಪೂರ್ಣವಾಗಿ ಅವನಲ್ಲಿ ಕರಗಿಬಿಡುತ್ತಾಳೆ. ಹೀಗೆ ಅವರು ಅವರ ದಾಂಪತ್ಯದ ಜೀವನವನ್ನು ಸುಖವಾಗಿ ಸಾಗಿಸುತ್ತಾರೆ. ಒಂದು ವರ್ಷಕ್ಕೆ ಅವರಪ್ಪ ಕೇಳಿದ ಹಾಗೆ ಮೊಮ್ಮಗನನ್ನು ಅವರ ಕೈಯಲ್ಲಿಡುತ್ತಾರೆ. ಇತ್ತ ಮಹೇಶ್ ಕೂಡ ಸನಿಹಾಳಿಗೆ ಪ್ರಪೋಸ್ ಮಾಡುತ್ತಾನೆ. ಸನಿಹಾ ಕೂಡ ಅವಳ ಪ್ರೀತಿ ವ್ಯಕ್ತಪಡಿಸಿ ಅವರಿಬ್ಬರೂ ಒಂದಾಗುತ್ತಾರೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.